ಶ್ರೀ ಜಿಬಿಕೆ ಪ್ರೌಢಶಾಲೆ ಬಸವಕಲ್ಯಾಣದಲ್ಲಿ ಶಿಕ್ಷಕರಾದ ಶ್ರೀ ಮಡಿವಾಳಪ್ಪ ದೇವಪ್ಪ ಅವರ ವಯೋನಿವೃತ್ತಿ ಹೊಂದಿದ್ದ ಪ್ರಯುಕ್ತ ಬೀಳ್ಕೊಡುಗೆ ಸಮಾರಂಭ. ಬಸವಕಲ್ಯಾಣ ನಗರದ ಪ್ರಮುಖ ಪ್ರತಿಷ್ಠಿತ ಶಾಲೆಯಾದ ಶ್ರೀ ಜಗದ್ಗುರು ಬಸವಕುಮಾರೇಶ್ವರ ಜೆಬಿಕೆ ಪ್ರೌಢಶಾಲೆಯಲ್ಲಿ ಶ್ರೀ ಮಡಿವಾಳಪ್ಪ ದೇವಪ್ಪನವರು ಮಂಗಳವಾರ ವಯೋನಿವೃತ್ತಿ ಹೊಂದಿರುತ್ತಾರೆ. ಆದ ಕಾರಣ ಶಾಲೆಯಲ್ಲಿ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ವಹಿಸಿಕೊಂಡರು. ಮುಖ್ಯ ಅತಿಥಿಗಳಾಗಿ ಸಾಯಗಾಂ ಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಶಿವಾನಂದ ಸ್ವಾಮಿ ವಹಿಸಿಕೊಂಡರು. ಈ ಸಮಾರಂಭ ಅಧ್ಯಕ್ಷತೆಯನ್ನು ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಶಿವಶಂಕರ್ ಬಿ ಪಾರಶೆಟ್ಟಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಡಿವಾಳಪ್ಪ ಸರ್ ರವರ ದಂಪತಿಗಳಿಬ್ಬರಿಗೂ ಶಾಲೆ ವತಿಯಿಂದ ಸನ್ಮಾನಿಸಲಾಯಿತು ಹಾಗೂ ವಿವಿಧ ಗ್ರಾಮದ ಗೆಳೆಯರ ಬಳಗ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಮಡಿವಾಳಪ್ಪರವರು ಸುಮಾರು 20 ವರ್ಷಗಳ ಕಾಲ ತೃಪ್ತಿಕರ ಸೇವೆ ಸಲ್ಲಿಸಿದರು ಎಂದು ಹೇಳಿದರು. ಮುಂದಿನ ಜೀವನ ಸುಖಕರವಾಗಲಿ ಎಂದು ಶುಭ ಹಾರೈಸಿದರು. ಅದೇ ರೀತಿ ಶಾಲೆಯ ಸಮಾಜ ಶಿಕ್ಷಕರಾದ ಶ್ರೀ ಪ್ರಕಾಶ್ ಜಾದವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಆದಿನಾಥ ಪೋದಾರ, ಕಾಶಿನಾಥ್ ವಸ್ತ್ರದ, ವೈಜನಾಥ್ ಶಾಸ್ತ್ರಿ, ನಾಗರಾಜ್ ಶೀಲವಂತ, ಮಹೇಶ್ ಮಠಪತಿ, ಅಂಬರೀಶ್ ಮೆತ್ರೆ, ಶಾಮು ಚವ್ಹಾಣ, ಸಂಗಮೇಶ್ ಬೋರೆ, ಶಿವಕುಮಾರ್ ಪಾಟೀಲ್ ಮತ್ತು ಮಡಿವಾಳಪ್ಪ ಸರ್ ಸಂಬಂಧಿಕರು, ಶಾಲೆಯ ಸಿಬ್ಬಂದಿಯವರು ಮತ್ತು ಶಾಲೆಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಹಾಜರಿದ್ದರು. ಈ ಕಾರ್ಯಕ್ರಮದ ಪ್ರಸ್ತಾವಿಕ ನುಡಿ ಮತ್ತು ನಿರೂಪಣೆಯನ್ನು ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀ ಹಿರಾಸಿಂಗ್ ಬೋಹಿ ಅವರು ಮಾಡಿದರು.
ನಮ್ಮ ಶಾಲೆಯಲ್ಲಿ ಸಹಶಿಕ್ಷಕರಾಗಿ ನಿವೃತ್ತಿಯನ್ನು ಹೊಂದಿರತಕ್ಕಂಥ ಮಡಿವಾಳಪ್ಪ ದೇವಪ್ಪ
ಬಸವಪ್ಪ ದೇವಪ್ಪ.
ದೇವಪ್ಪ ಅವರ ನಿವೃತ್ತಿ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಪೂಜ್ಯ ಸಾಯಿಗಾಮದ ಶಿವಾನಂದ ಮಹಾಸ್ವಾಮೀಜಿಯವರಲ್ಲಿಯೂ ಹಾಗೂ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ನಮ್ಮ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶಿವಶಂಕರ್ ಪಾರ್ಶೆಟ್ಟಿ ಅವರಲ್ಲಿಯೂ ಹಾಗೂ ಹಿರಿಯರಾಗಿರ್ತಕ್ಕಂಥ ಮತ್ತು ನಮ್ಮ ಶಾಲೆಯ ಬಹಳ ಅತ್ಯಂತ ನಮ್ಗೆ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಆದಿನಾಥ್ ಪೋದಾರ್ ಅವರಲ್ಲಿಯೂ ಹಾಗೂ ಪ್ರಕಾಶ್ ಅವರಲ್ಲಿಯೂ ಹಾಗೂ ಹಿಂದೆ ಇಲ್ಲೇ ನಮ್ಮ ಶಾಲೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ವೈಜನಾಥ್ ಅವರಲ್ಲಿಯೂ ಮತ್ತು ನಮ್ಮ ಮುಚಳಂಬಿಯ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಅನಿಲ್ ಅವರಲ್ಲಿಯೂ, ನಮ್ಮ ಸುರೇಶ್ ಅಂದ್ರೆ ಅತ್ಯಂತ ಆತ್ಮೀಯ, ಅವರ ತಂದೆ ಮತ್ತು ತಾಯಿ ಭಕ್ತಿ. ನಮ್ಮ ಮುಚಳಂಬಿ ಹೋದ್ರೆ ಅವ್ರ ಮನೆಗೆ ಇರ್ತಾರೆ, ಬೇರೆ ಕಡೆ ಇರಂಗಿಲ್ಲ. ಅವರಲ್ಲಿಯೂ ಮತ್ತು ನಮ್ಮ ಅತ್ಯಂತ ನಮಗೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲಿ ಹೆಗಲಿಗೆ ಹೆಗಲು ಹಚ್ಚಿ ಸೇವೆ ಮಾಡ್ತಕ್ಕಂಥ ನಮ್ಮ ಕಾಶಿನಾಥ ಸ್ವಾಮಿಯವರು ನಿಮ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಕಾಶಿನಾಥ ಸ್ವಾಮಿಯವರಲ್ಲಿಯೂ ಮತ್ತು ಸಂಚಾಲಕರಾಗಿರ್ತಕ್ಕಂಥ ನಮ್ಮ ಹೀರಾ ಸಿಂಗ್ ಅವರಲ್ಲಿಯೂ ಮತ್ತು ನಮ್ಮ ಶ್ಯಾಮ್ ಚೌಹಾಣ್ ಅವರಲ್ಲಿಯೂ ಮತ್ತು ನಮ್ಮ ಶೀಲವಂತ್ ಅವರಲ್ಲಿಯೂ, ನಂತರ ಹಿಂದೆ ಕೂತಿರ್ತಕ್ಕ ಗುರ್ಲಿಂಗ್ ಆಗಲಿ ಮತ್ತು ಆಮೇಲೆ ನಮ್ಮ ಶಾಲೆಯಲ್ಲಿ ಮೊದಲು ಕಲಿಸ್ತಿದ್ದ ಇಲ್ಲೇ ಏನಂತ ಹೆಸರು? ಅಂಬರೀಶ್. ಆಮೇಲೆ ನಮ್ಮ ಮಹೇಶ್. ಮಹೇಶ್ ಅಂದ್ರೆ ಬಹಳ ಭಕ್ತಿ. ನಿನ್ನೆ ನಾವು ಕಾರ್ನ ಹೊಂಟಿದ್ದು ದೊಡ್ಡದು, ಇವತ್ತು ನೋಡಿ ಯಾಕಡೆ ಹೋದ, ಈ ಕಡೆ ಹೋಗಿ, ಈ ಕಡೆ ಹೋದ, ಈ ಕಡೆ ಹೋದ ಮ್ಯಾಲಕ್ಕ ಬಹಳ ಸಂತೋಷ. ಮಹೇಶ್ ಅವರಲ್ಲಿ, ಹಿಂದೆ ಕೂತಿರ್ತಕ್ಕಂಥ ನಮ್ಮ ಕೊಯ್ನೂರಿನ ಶಿವಕುಮಾರ್ ಅವರು ಮತ್ತು ನಮ್ಮ ಗೋರೆ ಸಂಗಮೇಶ್ ಗೋರೆ ಅವರಲ್ಲಿಯೂ ಮತ್ತು ಈ ಕುರಿತು ಹೆಸರು ಗೊತ್ತಿಲ್ಲ, ದಯಮಾಡಿ ಎಲ್ಲರಿಗೂ ಮತ್ತು ನಮ್ಮ ಶಾಲೆಯ ಮುದ್ದು ಮಕ್ಕಳಲ್ಲಿಯೂ ಮತ್ತು ನಮ್ಮ ಹೆಸರು ರಾಜೇಶ್ವರಿಯಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಫೋಟೋ ತೆಗೆಯೋರು ಎಲ್ಲರಿಗೂ ಕೊನೆಯದಾಗಿ ಎಲ್ಲರಿಗೂ ನನ್ನ ಅನಂತ ಶರಣ ಶರಣಾರ್ಥಿಗಳು. ಜೀವನದಲ್ಲಿ ಒಮ್ಮೆ ಸರ್ಕಾರಿ ಆಗಲಿ ಅಥವಾ ಸಂಸ್ಥೆಗಳಾಗಲಿ ನೌಕರಿಗೆ ಹೋದ್ಮೇಲೆ ಒಂದು ಸಲ ಏನಾಗಬೇಕು? ರಿಟೈರ್ಡ್ ಆಗಲೇಬೇಕು. ಯಾರಿರಲಿ ಇಷ್ಟೇ, ರಾಜಕಾರಣಿಗಳು ರಿಟೈರ್ಡ್ ಇಲ್ಲ, ಅವರು ಸಾವಿನ ತನಕ ಹಂಗೆ. ಅವ್ರಿಗೆ ಯಾರು ಹೇಳೋರಿಲ್ಲ, ಕೇಳೋರಿರಂಗಿಲ್ಲ, ಅವ್ರಿಗೆ ಮಾತ್ರ ರಿಟೈರ್ಡ್ ಇರಂಗಿಲ್ಲ. ಆದ್ರೆ ನಮ್ಮ ಶಾಲೆಯ ಸರ್ಕಾರದ ನೌಕರರಾಗಲಿ, ಸಂಸ್ಥೆಯಲ್ಲಿ ನೌಕರರಾಗಲಿ, ಯಾವುದೇ ನೌಕರರಾಗಲಿ, ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಎಲ್ಲರಿದ್ದವರು ಕೂಡ ಏನ್ ಕೇಳಿದಾಗ ಒಂದು ದಿನ ನಿವೃತ್ತಿ ಅದ. ಅದೇ ನಿವೃತ್ತಿ ಆದಾಗ ಅದು
Iqbal Patel School and PU College, Hulsoor, separate hostel facility available for girls and boys, science and commerce.